ಬಿಜೆಪಿ ನಾಯಕರು ಒಂದು ಅತ್ಯಂತ ಕ್ರಿಯೇಟಿವ್ ಆದ ವೇದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅದು ಹೆಂಗೆ ಅಂದ್ರೆ, ಪ್ರೊಟೆಸ್ಟ್ ಲೊಕೇಶನ್ಗೆ ಜಟ್ಕಾ ಗಾಡಿಯಲ್ಲಿ ಕೂಡ ಬರ್ತಾ ಇದ್ದಾರೆ. ಅಲ್ಲಿ ನಾವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಬಿಜೆಪಿಯ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಮತ್ತೆ ಬೆಂಗಳೂರಿನ ಶಾಸಕರು ಎಲ್ಲಾರು ಫ್ರೀಡಂ ಪಾರ್ಕ್ ಅಲ್ಲಿರೋ ಒಂದು ಪ್ರೊಟೆಸ್ಟ್ ಸೈಟ್ಗೆ ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ದಾರೆ. ಇದಕ್ಕೆ ಏನ್ ಮೈನ್ ರೀಸನ್ ಅಂದ್ರೆ, ಸರ್ಕಾರದಲ್ಲಿ ಏನು ಒಂದು fuel price hike ಆಗಿತ್ತು, ಅದಕ್ಕೆ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಪ್ರೊಟೆಸ್ಟ್ ಸೈಡ್ಗೆ ಜಟ್ಕಾ ಗಾಡಿಯಲ್ಲಿ ಬಂದಿದ್ದಾರೆ. ಇದ್ರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಾಂಗ್ರೆಸ್ ಗವರ್ಮೆಂಟ್ ಬೇಕು ಅಂದ್ರೆ ಫ್ಯೂಯಲ್ ಪ್ರೈಸಸ್ ನ ಜಾಸ್ತಿ ಮಾಡಿದ್ರು, ಕರ್ನಾಟಕ ಜನತೆ ಮೇಲೆ ರಿವೆಂಜ್ ತಗೋಬೇಕು ಅನ್ನೋದಕ್ಕೋಸ್ಕರ ಲೋಕಸಭಾಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟ್ಸ್ ಏನ್ ಬಂದಿದೆ ಅದಕ್ಕೆ ರಿವೆಂಜ್ ತಗೋಬೇಕು ಅಂತ ಬೇಕು ಅಂತ fuel prices hike ಮಾಡಿದ್ದಾರೆ ಅಂತ ಒಂದು ಆರೋಪ ಮಾಡಿ ಇವತ್ತು ಪ್ರೊಟೆಸ್ಟ್ ಸೈಟ್ಗೆ ಜಟ್ಕಾ ಗಾಡಿಲಿ ಎಲ್ಲಾ ಬಿಜೆಪಿ ನಾಯಕರು ಬಂದಿದ್ದಾರೆ. ಕ್ಯಾಮರಾ ಪರ್ಸನ್ ಶಿವು ಜೊತೆ ಅನಘಾ ಕೇಶವ್ ಫಾರ್ Karnataka Tak. ಹೋಗಿ ಹೋಗಿ ಹೋಗಿ, ಜಾಗ ಬಿಡಿ, ಜಾಗ ಬಿಡಿ. ಹಾ, ಆಯ್ತು. ಸಿಂಬಾಲಿಕಲಿ ಅದೇನು ಅಂತ.
Politician stand up comic ಸ್ವಲ್ಪ ಕ್ಲಾರಿಫೈ ಮಾಡಿ ಪ್ಲೀಸ್. ಇವತ್ತು ನನಗೆ ಗೊತ್ತಾಗ್ಲೇಬೇಕು, ಇವರು ವಿರೋಧ ಪಕ್ಷದ ನಾಯಕರ ಅಥವಾ Stand up comic
Make fun of it. Sir,
sir? ಅವ್ರ ಮಜಾ ತಗೊಂಡು ಅವ್ರಿಗೆ ಅದೊಂಥರ ಮಜಾ, ಅದು ಫನ್, ಸೀರಿಯಸ್ನೆಸ್ ಇಲ್ಲ ಅವ್ರಿಗೆ.
He is not acting like he is doing protest. He is acting like he is.
ಅವ್ನಿಗೆ ಇದು ಮಜಾ, ಓ ಫನ್ ಟೈಮ್ ಅಂತ. ಬನ್ನಿ, ನಾವು ಹೋಗೋಣ, ಹೋಗೋಣ ಬನ್ನಿ. I got a new phone,
You had fight again with. Wow, nice ratio.
Samsung 8. They quote 35, I gained it and I got it for 27.
That phone. She's using
ಈ ತರ ಪ್ರೊಟೆಸ್ಟ್ ಎಲ್ಲ ಫೋನ್ ಇದ್ರೆ ವೇಸ್ಟ್ ತಾನೆ ಅಷ್ಟೊಂದು.
ಬಿಟ್ಟು ಹೋಗ್ಬಿಟ್ರಲ್ಲ ನನ್ನ.
ಬಿಟ್ಟೋದವಳನ್ನ ಯಾಕೆ ಕೊಡ್ತಾನ?
ಸರಿ, ಈ ಪ್ರೀತಿ ಇದೆ ಅಂದ್ರ
ಎಲ್ಲಿ
ಸಿಕ್ಕಾಕ್ತೀನಿ ಮಾತಲ್ಲಿ.
ತರ ಹಂಗೆ
ತರ ಹಂಗೆ.
ಬೇಕಾದ್ರೆ ಸ್ಟೇಜ್ ಮೇಲೆ ಹೇಳ್ತೀನಿ ನೋಡು ಅಶೋಕ್.
ಟಕ ಟಕ.
ಟಕ ಟಕ್ ಟಕ ಟಕ್. ಶ್ರೀಕಾಂತ್, ಶ್ರೀಕಾಂತ್, ಸಿಟಿ ರವಿ ಮಾತಾಡ್ತಾನೆ. ಸಿಟಿ
ಬರ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ದಯಮಾಡಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಭಾರತ್ ಮಾತಾ ಕಿ. ಸನ್ಮಾನ್ಯ BY Vijayendra ಅವರು ನಮ್ಮ ರಾಜ್ಯಾಧ್ಯಕ್ಷರು ವಿಜಯನ ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರಿ ಸನ್ಮಾನ್ಯ ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕರು, ಅವರು ಕೂಡ ವೇದಿಕೆ ಮೇಲೆ ಕೂತ್ಕೋಬೇಕು ಅಂತ ಕೇಳ್ತೀವಿ. ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು, ಸನ್ಮಾನ್ಯ ಸಿಟಿ ರವಿರವರು ದಯಮಾಡಿ ವೇದಿಕೆ ಮೇಲೆ ಕೂತ್ಕೋಬೇಕು ಅಂತ ನಾವು ಮನವಿ ಮಾಡ್ಕೊಂತೀವಿ. ಧಿಕ್ಕಾರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ರಾಜ್ಯ ಸರ್ಕಾರಕ್ಕೆ, ಬೆಲೆ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಬೆಲೆ ಏರಿಕೆಯನ್ನು ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಫೋಟೋಗ್ರಾಫರ್ ದಯಮಾಡಿ ಸೈಡಿಗೆ ಬನ್ನಿ, ಹಿಂದೆ ವಿಜಲ್ಸ್ ತಗೊಂತೀವಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಿಜೆಪಿ ಜಿಂದಾಬಾದ್, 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 ಜಿಂದಾಬಾದ್. ಭಾರತ್ ಮಾತಾ ಕಿ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.